ಹರಂ ಸರ್ವಲೋಕೈಕನಾಥಂ. ರಾಮ ನಮ್ಮ ಆರಾಧ್ಯ ದೇವರು, ಇಡೀ ಸಮಾಜದ ಹಾಗೂ ಭಕ್ತಾದಿಗಳ ಆರಾಧ್ಯ ದೇವರು ಶ್ರೀ ಸೀತಾರಾಮಚಂದ್ರ ದೇವರ ಚರಣಾರವಿಂದಗಳಲ್ಲಿ ದೇಶಸ್ಥ ಬ್ರಾಹ್ಮಣ ಸಮಾಜದವರೆಲ್ಲರೂ ಇಲ್ಲಿ ಎಲ್ಲರ ಮೂಲಕವಾಗಿ ಇವರೆಲ್ಲ ಇದ್ದುಕೊಂಡು ಪ್ರಾರ್ಥನೆ ಮಾಡುವಂಥ, ನಾವೆಲ್ಲ ಇದ್ದುಕೊಂಡು ಪ್ರಾರ್ಥನೆ ಮಾಡುವಂಥದ್ದು. ಇವತ್ತಿನ ದಿವಸದಲ್ಲಿ ದೇಶಸ್ಥ ಬ್ರಾಹ್ಮಣ ಸಮಾಜ ವತಿಯಿಂದ ಮಕ್ಕಳೆಲ್ಲರೂ ಸೇರಿಕೊಂಡು ಮಾಡತಕ್ಕಂಥ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ ಕೆಸರು ಗದ್ದೆಯಲ್ಲಿ ಒಂದು ದಿವಸ ಅಂತ ಹೇಳ್ಕೊಂಡು, ಅದಕ್ಕೆ ಬೇಕಾದಂಥ ಶ್ರಮಪಟ್ಟು ಒಂದು ದಿವಸ ಎಲ್ಲರನ್ನು ಸೇರಿಸಬೇಕು ಅಂತ ಹೇಳ್ತಕ್ಕಂಥ ಇರಾದೆಯಿಂದ ಮಾಡತಕ್ಕಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮ ಇವತ್ತಿನ ದಿವಸದಲ್ಲಿ 8:45 ಗಂಟೆಗೆ ಹೋಗಿ ಅದನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ನಡೆಯತಕ್ಕಂಥ ಆ ಎಲ್ಲ ಕಾರ್ಯಕ್ರಮಗಳನ್ನು ಬಹಳ ಚಂದವಾಗಿ ಯಾವುದೇ ಥರದ ವಿಘ್ನಗಳು ಬರದಂಥ ರೀತಿಯಲ್ಲಿ ಚಂದ ಕಾಣಿಸಿಕೊಟ್ಟು ಸಮಾಜ ಬಾಂಧವರು ಮುಂದೆಯೂ ಕೂಡ ಇದೇ ರೀತಿಯಲ್ಲಿ ದೇವರ ಅವರ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುವಂಥ ರೀತಿಯಲ್ಲಿ ಯಾವುದೇ ನ್ಯೂನಾತಿರಿಕ್ತಗಳು ಬರದಂಥ ರೀತಿಯಲ್ಲಿ ಎಲ್ಲರನ್ನ ಸಂರಕ್ಷಣೆ ಮಾಡಿ ನಡೆಸಿಕೊಂಡು ಅವರನ್ನು ಒಳ್ಳೆ ರೀತಿಯಲ್ಲಿ ನಡೆಸಿ ಕಾರ್ಯಕ್ರಮ ನಡೆಸಬೇಕು ಅಂತ ಹೇಳಿಕೊಂಡು ನಿನ್ನ ಚರಣಾರವಿಂದಗಳಲ್ಲಿ ನಾವೆಲ್ಲ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆ ಮಾಡುವಂಥದ್ದು. ಜಾನಕಿ ಜೀವನ ಸ್ಮರಣ ಜಯ ಜಯ ರಾಮ ಪಾರ್ವತಿ ಪತೆ. ಬ್ರಹ್ಮಾನಂದ ಗುರು ಮಹಾರಾಜ್ ಕಿ ಜಯ. ಜಯ ಜಯ ರಘುವೀರ ಸಮರ್ಥ. ಸದಾ ಸರ್ವದಾ
ಇದು ತೀರ್ಥ.
ಸ್ವಲ್ಪ ತೀರ್ಥ ತಗೊಳ್ಳೋದು.
ಅಲ್ಲ, ಒಂದೇ ಬಾಟ್ಲಿ.
ಚೈತನ್ಯ ಮಹಾರಾಜ್ ಕಿ ಜೈ! ಬ್ರಹ್ಮಾನಂದ ಮಹಾರಾಜ್ ಕಿ ಜೈ! ಪವನಪುತ್ರ ಹನುಮಾನ್ ಕಿ ಜೈ! ಸಾಧು ಸಂತನ್ ಕಿ ಜೈ!
ಸಮಾಜ ಬಾಂಧವರಿಗೆ ಇವತ್ತು ಆಯೋಜನೆ ಮಾಡಿದಂಥ ಕೆಸರಿನ ಗದ್ದೆಯಲ್ಲಿ ಈ ಕಾರ್ಯಕ್ರಮ ಈಗಾಗಲೇ
ಈಗಾಗಲೇ ಸಾಂಪ್ರದಾಯಿಕವಾದ ಮೆರವಣಿಗೆಯೊಂದಿಗೆ ನಾವು ಕೆಸರುಗದ್ದೆಗೆ ಇಳಿದಾಗಿದೆ. ಇದೀಗ ಸಾಂಕೇತಿಕವಾಗಿರತಕ್ಕಂತಹ ಉದ್ಘಾಟನಾ ಕಾರ್ಯಕ್ರಮ. ಸಭೆಯಲ್ಲಿ ವೇದಮೂರ್ತಿ ಶ್ರೀಯುತ ಚಂದ್ರಮೌಳೀಶ್ವರ ಭಟ್ರು, ವೇದಮೂರ್ತಿ ಶ್ರೀ ರಂಗನಾಥ ಭಟ್ರು, ಅಶ್ವತ್ಥ ಪುರುಷ ದೇವಸ್ಥಾನದ ಆಡಳಿತ ಮುಕ್ತೇಸರರಾದ ಶ್ರೀಯುತ ಎಲ್ ವಿ ರಘುನಾಥ ರಾಯರು ಹಾಗೂ ನಿತ್ಯಾನಂದರಾವ್ ಕೊಲ್ಲೂರು ಇವರು ಹಾಗೂ ಇಲ್ಲಿ ಸ್ಥಳಾವಕಾಶವನ್ನು ಒದಗಿಸಿರತಕ್ಕಂತಹ ದಿವಂಗತ ಜನಕರಾಯ ಭಟ್ ಇವರು ಸುಪುತ್ರ ಶ್ರೀಯುತ ರಂಗನಾಥ ಭಟ್ ಪಿದಮಲ ಇವರು, ಶ್ರೀಯುತ ವರ್ಕು ಶಂಕರರಾವ್ ಇವರು, ಶ್ರೀಯುತ ರಾಮಮೂರ್ತಿ ರಾವ್ ಇವರು, ಶ್ರೀಯುತ ಬಾಲಕೃಷ್ಣರಾವ್ ಮುಂಜನ್ಬೇಲಿ ಇವರು, ಶ್ರೀಯುತ ಶ್ಯಾಮ್ ಸುಂದರ್ ರಾವ್ ಇವರು ಹಾಗೂ ಶ್ರೀಯುತ ಸುಬ್ಬಣ್ಣ ಭಟ್ ಇವರು, ಶ್ರೀಯುತ ಮೇಲ್ಮನೆ ಹನುಮಂತರಾವ್ ಇವರೆಲ್ಲರೂ ವೇದಿಕೆಯಲ್ಲಿ ಆಸೀನರಾಗಬೇಕೆಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ. ಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂ ತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ನಮಃ. ತಕ್ಕಂತಹ ಈ ಕೆಸರಿನ ಗದ್ದೆಯಲ್ಲಿ ಒಂದು ದಿನ ಎರಡನೇ ದಿವಸಕ್ಕೆ ನಾವು ಪದಾರ್ಪಣೆಯನ್ನು ಎರಡನೇ ವರ್ಷಕ್ಕೆ ನಾವು ಪದಾರ್ಪಣೆಯನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ನಮ್ಮೂರಿನ ಯಾವ ಯುವಕರ ಹುಮ್ಮಸ್ಸಿನೊಂದಿಗೆ ಉತ್ತೇಜಿಸಲ್ಪಟ್ಟು ಪ್ರಾರಂಭಗೊಂಡಿರತಕ್ಕಂತಹ, ಕಳೆದ ವರ್ಷದಿಂದ ಆರಂಭಗೊಂಡಿರತಕ್ಕಂಥ ಈ ಕಾರ್ಯಕ್ರಮ ಇವತ್ತು ಎಲ್ಲರ ಕೂಡುವಿಕೆಯೊಂದಿಗೆ ಎರಡನೇ ವರ್ಷಕ್ಕೆ ಪದಾರ್ಪಣೆಯನ್ನು ಮಾಡ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಶ್ರೀ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರತಕ್ಕಂಥ ಶ್ರೀಯುತ ರಂಗನಾಥ ಭಟ್ ಇವರು ಉಪಸ್ಥಿತಿಯಲ್ಲಿದ್ದಾರೆ. ಅವರನ್ನು ಶ್ರೀಯುತ ಕೃಷ್ಣಮೂರ್ತಿ ಮಂಜನಬೇಲಿಯವರು ಹೂವನ್ನು ನೀಡೋದ್ರ ಮೂಲಕ ಸ್ವಾಗತಿಸಬೇಕೆಂಬುದಾಗಿ ಕೇಳ್ಕೊಳ್ತಾ ಇದ್ದೇನೆ.
ವೇದಿಕೆಯಲ್ಲಿದ್ದಾರೆ ಮತ್ತೋರ್ವರು ನಮ್ಮ ಸಮಾಜದ ಪುರೋಹಿತರಾಗಿರ್ತಕ್ಕಂತಹ ಶ್ರೀಯುತ ಚಂದ್ರಮೌಳೇಶ್ವರ ಭಟ್ ಇವರು. ಇವರನ್ನು ಕೂಡ ಗೌರವಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಶ್ರೀ ದೇವಸ್ಥಾನದ ಆಡಳಿತ ಮುಕ್ತೇಸರರು ಯಾವತ್ತೂ ನಮ್ಮ ಕಾರ್ಯಕ್ಕೆ ಸಹಕಾರವನ್ನು ನೀಡ್ತಾ ಇರತಕ್ಕಂಥ ಶ್ರೀಯುತ ರಘುನಾಥ ಎಲ್ವಿಯವರು ಉಪಸ್ಥಿತಿಯಲ್ಲಿದ್ದಾರೆ. ಅವರನ್ನು ಗೌರವಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ವಯಸ್ಸಾದರೂ ಕೂಡ ಯಾವತ್ತೂ ಯುವಕರಂತೆ ನಮ್ಮನ್ನು ನಾಚಿಸುವಂತೆ ಕುಣಿದು ಕುಪ್ಪಳಿಸುವ ನಮ್ಮ ದೇಶಸ್ಥ ಬ್ರಾಹ್ಮಣ ಪರಿಷತ್ತಿನ ಅಧ್ಯಕ್ಷರಾದ ನಿತ್ಯಾನಂದರಾವ್ ಕೊಲ್ಲೂರು ಇದ್ದಾರೆ. ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮೂರಿನ ನಾಲ್ಕು ಜನ ಹಿರಿಯರು, ನಮ್ಮ ಪಿದಮಲೆ ಮಾಯಣ ಅಂತ ಹೇಳಿದ್ರೆ ಈ ನಾಲ್ಕು ಜನರಿಲ್ಲದೆ ನಾವು ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ರಾಜಕೀಯ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡಿರ್ತಕ್ಕಂಥ ಶ್ರೀಯುತ ವರ್ಕು ಶಂಕರ್ರಾವ್ ಇವರು ನಮ್ಮೂರಿನಲ್ಲಿ ಯಾವುದೇ ಕಾರ್ಯ ಇದ್ರೂ ಕೂಡ ನಾನು ಇದ್ದೇನೆ ಅಂತ. ಜೊತೆಯಲ್ಲಿ ಈ ಪಟ್ಟಾಂಗಕಟ್ಟೆಯಲ್ಲಿ ನಾಲ್ಕು ಜನ ಒಟ್ಟು ಸೇರ್ತಾರೆ. ಮತ್ತೋರ್ವರು ಶ್ರೀಯುತ ಮೇಲ್ಮನೆ ಹನುಮಂತರಾವ್ ಇವರು ಹಾಗೂ ಶ್ರೀಯುತ ರಾಮಮೂರ್ತಿರಾವ್ ಮಂಜನ್ಬಲಿಯವರು. ಈ ನಾಲ್ಕು ಹಿರಿಯರು ಇವತ್ತು ನಮಗೆ ಆಶೀರ್ವಾದವನ್ನು ಮಾಡಲಿಕ್ಕೆ ನಮ್ಮ ಆಹ್ವಾನವನ್ನು ಮನ್ನಿಸಿ ಇಲ್ಲಿಗೆ ಬಂದಿದ್ದಾರೆ. ಈ ಹಿರಿಯರನ್ನ ಗೌರವಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ನಮ್ಮೂರಿನ ಮತ್ತೋರ್ವ ಹಿರಿಯರಾದ ಶ್ರೀಯುತ ಬಾಲಕೃಷ್ಣರಾವ್ ಮಂಜನಬೈಲು ಇವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ವೇದಿಕೆಯಲ್ಲಿ ಶ್ರೀಯುತ ಶ್ಯಾಮಸುಂದರರಾವ್ ಮೂಡಿಗೆರೆ ಇವರು ಉಪಸ್ಥಿತರಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸ್ಥಳ ಅವರಿಗೂ ಕೂಡ ಗೌರವಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಈ ಕಾರ್ಯಕ್ರಮಕ್ಕೆ ಶ್ರೀ ದೇವಸ್ಥಾನದ ಮತ್ತೋರ್ವ ಮುಕ್ತೇಶ್ವರಲ್ಲಿ ಒಬ್ಬರಾದ ಶ್ರೀ ದತ್ತಾತ್ರೇಯ ಸೂರಾಳ್ ಇವರು ಆಗಮಿಸಿದ್ದಾರೆ. ಅವರನ್ನು ಹೃತ್ಪೂರ್ವಕವಾಗಿ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇವೆ. ದೀಪಮೂಲೆ ಸ್ಥಿತೋ ಬ್ರಹ್ಮ, ದೀಪ ಮಧ್ಯೆ ಜನಾರ್ದನ, ದೀಪಾಗ್ರೆ ಶಂಕರಂ ಸ್ತೋತ್ರಂ ದೀಪರಾಜ ನಮೋಸ್ತುತೆ ಅಂತ ಹೇಳ್ತಾರೆ. ದೀಪದಲ್ಲಿ ತ್ರಿಮೂರ್ತಿಗಳ ಶಕ್ತಿ ಇದೆ. ಅಂತಹ ತ್ರಿಮೂರ್ತಿಗಳ ಆ ದಿವ್ಯವಾದ ಸಾನ್ನಿಧ್ಯವನ್ನು ಧ್ಯಾನಿಸಿಕೊಂಡು ಕಾರ್ಯಕ್ರಮ ನಿರ್ವಿಘ್ನವಾಗಿ ನೆರವೇರಬೇಕು. ವೇದಮಂತ್ರ ಘೋಷದೊಂದಿಗೆ ವಿದ್ಯುಕ್ತವಾದ ಉದ್ಘಾಟನೆಯನ್ನ ಮಾಡಲಾಗ್ತಾ ಇದೆ.
ಸಿದ್ಧಿ ಬುದ್ಧಿ ಪ್ರದೇ ದೇವಿ ಭಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ರಹಿತೆ ದೇವಿ ಆದಿಶಕ್ತೆ ಮಹೇಶ್ವರಿ ಯೋಗಜ್ಞೆ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೆ ಮಹಾಶಕ್ತೆ ಮಹೋದಯೇ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮ್ಯಷ್ಟಕಂ ಸ್ತೋತ್ರಂ ಯಃ ಪಠೇತ್ ಶಿವಸನ್ನಿಧೌ ಏಕಕಾಲೇ ಪಠೇ ನಿತ್ಯಂ ವಿನಾಶನಂ ತ್ರಿಕಾಲೇ ಪಠೇ ನಿತ್ಯಂ ಧನಧಾನ್ಯ ಸಮನ್ವಿತಃ ತ್ರಿಕಾಲೇ ಪಠೇ ನಿತ್ಯಂ ಮಹಾಶತ್ರುವಿನಾಶನಂ ಮಹಾಲಕ್ಷ್ಮೀರ್ಭವೇ ನಿತ್ಯಂ ಪ್ರಸನ್ನ ವರದಾ ಶುಭ.
ನೆಚ್ಚಿನ ಆರಾಧ್ಯ ದೇವರಾಗಿರ್ತಕ್ಕಂತಹ ಪ್ರಭು ಸೀತಾರಾಮಚಂದ್ರ ದೇವರು ಹಾಗೂ ಸಹಪರಿವಾರ ದೇವರ ಚರಣಾರವಿಂದಗಳಿಗೆ ವಂದಿಸ್ತಾ, ಅದೇ ರೀತಿಯಲ್ಲಿ ಇಡೀ ಸಮಾಜ ಹಾಗೂ ಸದ್ಭಕ್ತರು ಎಲ್ಲರೂ ಬ್ರಹ್ಮಚೈತನ್ಯ ಬ್ರಹ್ಮಾನಂದರ ಗುರುದ್ವಯರ ಕೃಪಾ ಕಟಾಕ್ಷದಿಂದ ಸಮಾಜ ಹಾಗೂ ಭಕ್ತವೃಂದ ಎಲ್ಲರೂ ಕೂಡ ಅವರ ಒಂದು ಪಾದಚರಣ ಸ್ಪರ್ಶದಿಂದ ಇವತ್ತು ನಾವೆಲ್ಲ ಇಲ್ಲಿ ಸೇರಿಕೊಂಡಿದ್ದೇವೆ. ಹಾಗೆ ಬ್ರಹ್ಮಚೈತನ್ಯ ಬ್ರಹ್ಮಾನಂದರ ಚರಣಾರವಿಂದಗಳಿಗೆ ವಂದಿಸ್ತಾ, ಇವತ್ತಿನ ದಿನ ಸುದಿನ ಅಂತ ಭಾವಿಸ್ತಾ, ಸಮಾಜವನ್ನು ಎಲ್ಲರನ್ನೂ ಒಂದು ಕಡೆ ಒಟ್ಟುಗೂಡಿಸಬೇಕಾದ್ರೆ ಯಾವುದಾದ್ರು ಒಂದು ಕಾರ್ಯಕ್ರಮ, ಯಾವುದಾದ್ರೂ ಒಂದು ರೀತಿಯ ಒಗ್ಗೂಡುವಿಕೆಯನ್ನು ಮಾಡಬೇಕು ಅನ್ನೋ ಒಂದು ಮನಸ್ಸನ್ನು ಇಟ್ಟುಕೊಂಡು ಕೃಷ್ಣಮೂರ್ತಿ ಹಾಗೂ ಇಲ್ಲಿಯ ಶ್ರೀ ದಿವಂಗತ ಜನಕರಾಯ ಭಟ್ ಅವರ ಗದ್ದೆಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡಬೇಕಂತ ಸಂಯೋಜಕರ ಒಂದು ಆಲೋಚನೆ ತುಂಬ ಶುಭದಾಯಕ. ಅದೇ ರೀತಿಯಲ್ಲಿ ಹೋದ ಸರ್ತಿ ಪ್ರಥಮವಾಗಿ ಪ್ರಾರಂಭಿಸಿ ಈ ವರ್ಷ ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿದ್ದೀರಿ. ಎಲ್ಲರಿಗೂ ಶುಭ ಕೋರ್ತಾ, ಹಾಗೆ ಹೋದ ಸರ್ತಿಯ ಉತ್ಸುಕತೆಗಿಂತ ಈ ಸರ್ತಿಯ ಉತ್ಸುಕತೆ ತುಂಬ ಹೆಚ್ಚಾಗಿದೆ. ಆದರೆ ಮಳೆಯ ಕಾರಣಾಂತರಗಳಿಂದ ನನಗೆ ತಿಳಿದ ಹಾಗೆ ತುಂಬ ಜನ ಹೊರಗಿಂದ ಬರೋರಿದ್ದರು, ಸ್ವಲ್ಪ ಅಡಚಣೆಗಳಾಗಿದೆ, ಜನ ಸ್ವಲ್ಪ ಕಮ್ಮಿ ಆಗಿರ್ಬೋದು. ಆದರೆ ಯಾವ ರೀತಿಯ ತೊಂದರೆ ಕೂಡ ಆಗುವುದಿಲ್ಲ.
ಮನೋಭಾವದಿಂದ ಎಲ್ಲರ ಮನಸ್ಸನ್ನು ಒಗ್ಗೂಡಿಸ್ತಕ್ಕಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಸಮಾಜದ ಮಹಿಳೆಯರಿರ್ಬೋದು, ಮಕ್ಕಳಿರ್ಬೋದು, ಪ್ರಾಯಶಃ ನನಗೆ ತಿಳಿದ ಹಾಗೆ ರಾಮಮೂರ್ತಿಯವರಿಗೆ 92 93 ವರ್ಷ ಆಗಿದೆ ಅಂತ ಕಾಣ್ತದೆ. ಅವರು ಬಂದಾರೆ ಉತ್ಸುಕತೆಯಿಂದ. ಹನುಮಂತರಾಯರು ಕೂಡ ಅದೇ ಏಜ್ ಅಂತ ನಾನು ಭಾವಿಸ್ತೇನೆ. ಇಷ್ಟು ಏಜಲ್ಲಿ ಕೂಡ ಈ ಒಂದು ಕೆಸರುಗದ್ದೆ ಓಟಕ್ಕೆ ಉತ್ಸುಕತೆಯಿಂದ ಬಂದು ಭಾಗಗೊಂಡು ಚಂದ ಕಾಣಿಸಿಕೊಡ್ತಕ್ಕಂತಹ ಕೆಲಸವನ್ನು ಊರಿನ ಹಿರಿಯರು ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಪ್ರಭು ಶ್ರೀರಾಮ ಹಾಗೂ ಸಹಪರಿವಾರ ದೇವರು ಸಂಪೂರ್ಣ ಆಶೀರ್ವಾದದೊಂದಿಗೆ ಎಲ್ಲರಿಗೂ ಅನುಗ್ರಹಿಸಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಶ್ರೀರಾಮ್.
ಅಶ್ವತ್ಥೇತಿ ಪುರಾದಿವಾಸ ಕರ್ಣಂ ಸಂಶೋಭಿತಂ ಶ್ಯಾಮಲಂ ವಾಮೇತಿ ಜನಕಾದ್ರಿಯ ಸಹಿತಂ ವಾಮೇ ಲಕ್ಷ್ಮಣಂ ಬ್ರಹ್ಮಾನಂದವರೇಣ್ಯ ಸತ್ಪೂರ್ಣ ಸಂಸ್ಥಾಪಿತಂ ಭಕ್ತಿನ ಪೂರ್ಣಾನುಗ್ರಹಕಾರಿಂ ರಘುವರಂ ಶ್ರೀರಾಮಚಂದ್ರಂ ಭಜೆ. ಪೂರ್ಣ ಅನುಗ್ರಹ ಉಂಟು ಅಂತ ಹೇಳಿ ಇವತ್ತು ಗೊತ್ತಾಗ್ತಾ ಉಂಟು. ಪ್ರಭು ರಾಮಚಂದ್ರ ಬ್ರಹ್ಮಚರ್ಯ ಬ್ರಹ್ಮ. ಯಾಕೆಂತ ಹೇಳಿದ್ರೆ ನಿನ್ನೆವರೆಗೆ ಮೊನ್ನೆವರೆಗೆ ನಾವು ನೋಡಿದ್ದೇವೆ ವರುಣ ಆರ್ಭಟ ಇಡೀ ದೇಶಾದ್ಯಂತ ಉಂಟು. ಆದ್ದರಿಂದ ಸಂಪೂರ್ಣವಾಗಿ ನಿಮ್ಮ ಮೇಲೆ ನಮ್ಮ ಮೇಲೆ ಕೂಡ ಇವತ್ತು ದೇವರ ಅನುಗ್ರಹ ಉಂಟು. ಇನ್ನು ಸಂಜೆ ತನಕ ಕೂಡ ವರುಣನ ಒಂದು ಕಪೆ ಆಗದಂತೆ ನಿಮ್ಮ ಎಲ್ಲ ಚಟುವಟಿಕೆಗಳು ಒಳ್ಳೆಯ ನಡೀಲಿ ಅಂತ ಹೇಳಿ ಪ್ರಥಮವಾಗಿ ನಮ್ಮ ಈ ಪ್ರಭು ಸೀತಾರಾಮ ದೇವರಲ್ಲಿ, ಬ್ರಹ್ಮಚೈತ್ಯ ಬ್ರಹ್ಮಾನಂದಲ್ಲಿ, ಆಂಜನೇಯ ಹಾಗೂ ಈ ಸ್ಥಳದ ಈ ಸಂಬಂಧಪಟ್ಟ ದೇವದೇವರಲ್ಲಿ ಪ್ರಾರ್ಥಿಸಿಕೊಂಡು, ಅದೇ ರೀತಿ ಈ ಭೂಮಿ ತಾಯಿಯನ್ನು ಪ್ರಾರ್ಥಿಸಿಕೊಂಡು ಈಗ ತಾನೇ ದೀಪ ಬೆಳಗು ಮುಖಾಂತರವಾಗಿ ನಮ್ಮ ವಿದ್ಯುಕ್ತವಾಗಿ ಧಾರ್ಮಿಕ ಕಾರ್ಯಕ್ರಮ ಆರಂಭ ಆಗಿದೆ. ಇನ್ನು ಹೆಚ್ಚು ಹೇಳಲಿಕ್ಕೆ ಸಮಯ ಆಗ್ತದೆ, ಹೇಳಬೇಕಂತ ಮನಸ್ಸು ಬರ್ತದೆ. ಯಾಕೆಂತ ಹೇಳಿದ್ರೆ ಮಂಜಿಬೇಲ್ ಮತ್ತು ಬಿದಮಾಲೆ ಅತ್ಯುತ್ಪಲ ದೇವಸ್ಥಾನಕ್ಕೆ ಹಾಗೂ ಮಾರುತಿ ದೇವಸ್ಥಾನಕ್ಕೆ ಅವಿನಾಭಾವ ಸಂಬಂಧ ಉಂಟು. 71ನೇ ಇಸ್ವಿಯಲ್ಲಿ ಭವಾನಿ ಶಂಕರ್ ಭಜನಾ ಮಂಡಳಿ ಆರಂಭವಾಯಿತು. ಅಲ್ಲಿವರೆಗೆ ನಮ್ಮ ದೇವಸ್ಥಾನದಲ್ಲಿ ಯಾವ ಭಜನಾ ಮಂಡಳಿ ಕೂಡ ಇರಲಿಲ್ಲ, ಯಾವ ಕಾರ್ಯಕ್ರಮದಲ್ಲಿ ಕೂಡ ಭಜನೆ ಮಾಡುವಂತಹ ಒಂದು ಸಂದರ್ಭ ಇರಲಿಲ್ಲ, ಮಾಡುವವರು ಇರಲಿಲ್ಲ. 71ನೇ ಇಸ್ವಿಯಲ್ಲಿ ಪ್ರಪ್ರಥಮವಾಗಿ ವೆಂಕಟಾಚಾರ್ಯ ಮಂಜೇಬೇಲು ಅವರ ಮಾರ್ಗದರ್ಶನದೊಂದಿಗೆ ಆರಂಭವಾದಂತಹ, ಅದೇ ರೀತಿಯಲ್ಲಿ ಮುಖಂಡತ್ವವನ್ನು ವಹಿಸಿದಂಥವರು ದಿವಂಗತ ಬಿ ಜನಕರಾಯ ಭಟ್, ಅದೇ ರೀತಿ ಅವರ ಸೋದರಾದಿಯಾದಂಥ ಬಾಲಕೃಷ್ಣ, ಇವರೆಲ್ಲ ಸೇರಿಕೊಂಡು ತದನಂತರದಲ್ಲಿ ಅವರಿಗೆ ಮಾರ್ಗದರ್ಶನ, ಒಳ್ಳೆ ಮಾರ್ಗದರ್ಶನ ಸಿಕ್ಕಿದ್ದು ಶ್ರೀಪಾದ ನಾಯಕರು ಮುಳಗುಂದ ಹಾಗೂ ಪಾಂಡುರಂಗ ಭಟ್ರ ಒಂದು ಮಾರ್ಗದರ್ಶನ ಈ ಭಜನಾ ಮಂಡಳಿ 71ನೇ ಇಸ್ವಿಯಿಂದ ಇವತ್ತು 53 ವರ್ಷಗಳು ಕಳೆದವು. ಇವತ್ತಿನವರೆಗೆ ಅವಿರತವಾಗಿ ಭಜನಾ ಕಾರ್ಯಕ್ರಮ ಮಾಡಿಕೊಂಡು ಬಂತಹ ಒಂದು ಭಜನಾ ಮಂಡಳಿ ಅಂತ ಹೇಳಿ ಶ್ರೀ ಭವಾನಿ ಶಂಕರ ಭಜನಾ ಮಂಡಳಿ ಧಾರ್ಮಿಕವಾಗಿ, ಅದೇ ರೀತಿಯಲ್ಲಿ ಸಾಮಾಜಿಕವಾಗಿ ಏನು ಇದೇ ಧಾರ್ಮಿಕವಾಗಿ ಒಳ್ಳೆ ಕೆಲಸ ಮಾಡ್ತಾ ಬರ್ತಾ ಇದ್ವಿ. ಅದೇ ರೀತಿಯಲ್ಲಿ ಇನ್ನೇನು ಅಂತ ಹೇಳಿದರೆ ದೇವಸ್ಥಾನಕ್ಕೆ ಬೇಕಂತ ಒಂದು ನಮ್ಮ ಆಡಳಿತ ಮಂಡಳಿ ಇರ್ಬೋದು ಅಥವಾ ದೇವಸ್ಥಾನದ ಒಂದು ಯಾವ ಕಾರ್ಯಕ್ರಮದಲ್ಲಿ ಕೂಡ ನಿಮ್ಮ ಈ ಮಂಜೇರಿ ಪಿದಮಾಲೆ ಎಲ್ಲ ಸಮಾಜ ಬಾಂಧವರು ಸೇರಿಕೊಂಡು ಉತ್ಸವಾದಿಗಳಲ್ಲಿ ಮಾಡತಕ್ಕಂಥ ಸೇವೆಗಳಿರ್ಬೋದು, ಅಲಂಕಾರ ಕಾರ್ಯಗಳಿರ್ಬೋದು, ಪ್ರತಿಯೊಂದು ರಾಮ ಏನೆಲ್ಲ ಬೇಕು ಅದನ್ನೆಲ್ಲ ಮಾಡುವಂಥ ತದನಂತರ ನೀವು ಒಂದು ಮುಂದುವರ್ಸ್ಕೊಂಡು ಹೋದ್ರಿ ಅಂತ ಹೇಳಿದೆ. ಅಶ್ವತ್ಥಪುರ ಮತ್ತು ಸೀತಾರಾಮಚಂದ್ರ ದೇವಸ್ಥಾನಕ್ಕೂ ಅದೇ ರೀತಿಯಲ್ಲಿ ಮಂಜನಮೇಲು ಮತ್ತು ಪಿದಮಾಲೆ ಈ ನಿಮ್ಮ ಕುಟುಂಬಕ್ಕೆ ಒಳ್ಳೆ ಅವಿರತವಾಗಿ ಸಂಬಂಧ ಬೆಳೀತಾ ಬರ್ತಾ ಹೇಳಿದೆ. ಧಾರ್ಮಿಕವಾಗಿ ಮಂಜೇರಿ ಮತ್ತು ಪಿದಮಾಲೆ ಕುಟುಂಬಸ್ಥರು, ಮಾಯನ ಕುಟುಂಬ ಎಲ್ಲ ಸೇರಿಕೊಂಡು ಅಶ್ವತ್ಥಪುರ ದೇವಸ್ಥಾನಕ್ಕೆ ಮಾಡಿದಂಥ ಸೇವೆ ನಾವು ಖಂಡಿತ ಸ್ಮರಿಸುವಂತಹದ್ದು. ಯಾವ ಸಮಾಜದಲ್ಲಿ ಕೂಡ ನೀವು ಹಿಂದೆ ಬೀಳಲಿಲ್ಲ. ಇದೇ ರೀತಿ ಇನ್ನು ಮುಂದೆ ಕೂಡ ಈಗ ಇನ್ನು ಸಾಮಾಜಿಕವಾಗಿ ಅಂತೇಳಿ ನಾವು ಒಟ್ಟಾಗಬೇಕು, ನಮ್ಮ ಸಮಾಜ ಒಟ್ಟಾಗಬೇಕು, ಯುವಕರು ಒಟ್ಟಾಗಬೇಕು. ಇದೊಂದು ಇನ್ನೊಂದು ಕೇಂದ್ರೀಕೃತವಾದಂತಹ ಸ್ಥಳ ಏನು ಅಂತ ಹೇಳಿದ್ರೆ ಈ ಕೆಸರುಗದ್ದೆ ಓಟ ಇರ್ಬೋದು. ಈಗ ಸುಮಾರು 4-5 ವರ್ಷ ಆಯಿತು ಕ್ರಿಕೆಟ್ ಪಂದ್ಯಾವಳಿ ಕೂಡ ಆರಂಭ ಮಾಡಿದಂಥ ಕೀರ್ತಿ ಈ ಮಂಜೇರು ಪಿದಮಾಲೆ ಮಾಯನ ಒಂದು ಕುಟುಂಬಕ್ಕೆ ಸೇರ್ತದೆ, ಯುವಕರಿಗೆ ಸೇರ್ತದೆ. ಯಾಕೆಂತ ಹೇಳಿದ್ರೆ ಕ್ರೀಡೆಯಲ್ಲಿ ಕೂಡ ನಾವು ಹಿಂದೆ ಬೀಳಬಾರ್ದು, ಅಲ್ಲಿ ಕೂಡ ಒಮ್ಮತ್ತಿನ ಒಗ್ಗೂಡುವಿಕೆ ನಾವು ಸೇರಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಕ್ರಿಕೆಟ್ ಪಂದ್ಯಾವಳಿ ಕೂಡ ಆರಂಭ ಮಾಡಿ ಹೋದ ವರ್ಷದಿಂದ ಈ ಕೆಸರುಗದ್ದೆಯಲ್ಲಿ ಒಂದು ದಿವಸ ಒಂದು ಕಾರ್ಯಕ್ರಮ ಅಂತ ಹೇಳುವಂಥ ಕೂಡ ನೀವು ಆರಂಭ ಮಾಡಿದ್ದೀರಿ. ಇದು ಕೂಡ ಬಹಳ ಒಂದು ಚಟುವಟಿಕೆ, ಬಹಳ ಸ್ಪರ್ಧಾತ್ಮಕವಾದಂಥ ಚಟುವಟಿಕೆ. ಇದರಲ್ಲಿ ಕೂಡ ನೀವು ಏನು ತೋರಿಸ್ತೀರಿ ಅಂತ ಹೇಳಿ ಭೂಮಿ ತಾಯಿಯಲ್ಲಿ ಕೂಡ ಏನು ಮಾಡ್ಬೋದು, ದೈವಿಕವಾಗಿ ಧಾರ್ಮಿಕವಾಗಿ ಕೂಡ ಮಾಡ್ಬೋದು, ಸಾಮಾಜಿಕವಾಗಿ ಕೂಡ ನೀವು ಬೇಕಷ್ಟು ಕೆಲಸವನ್ನು ಮಾಡ್ತಾ ಇದ್ದೀರಿ. ಇನ್ನು ನೆಲದಲ್ಲಿ ಕೂಡ, ಯಾಕಂದರೆ ನಮಗೆ ಅನ್ನ ಕೊಡುವಂಥವಳು ಭೂಮಿ ತಾಯಿ, ಅವಳ ಕ್ಷೇತ್ರದಲ್ಲಿ ಕೂಡ ಇಲ್ಲಿ ಇವತ್ತಿನ ದಿವಸ ಬೆಳಗಿಂದ ಸಂಜೆ ತನಕ ನಡೆಯತಕ್ಕಂಥ ಎಲ್ಲ ಒಂದು ಆಟೋಟಗಳನ್ನು ಎಲ್ಲ ಕಡೆ ಕೂಡ ಅದನ್ನು ಪಸರಿಸುವಂತೆ ಮಾಡಿದಂಥ ಒಂದು ಹೆಗ್ಗಳಿಕೆ ನಮ್ಮ ಯುವಕರಿಗೆ, ನಿಮ್ಮ ಯುವಕರ ಪಾತ್ರ ಇನ್ನು ಒಳ್ಳೆಯ ರೀತಿಯಲ್ಲಿ ನಮಗೆ ಸಿಗುವಂತೆ ಆಗಲಿ. ಇದೇ ರೀತಿಯಲ್ಲಿ ನಿಮ್ಮ ಎಲ್ಲ ಯುವಕರು ಮುಂದುವರಿಸಿಕೊಂಡು ಹೋಗಿಕೊಂಡು ನಮ್ಮ ಸಮಾಜದ ದೇವಸ್ಥಾನದ ದೇಶಸ್ಥ ಬ್ರಾಹ್ಮಣ ಸಮಾಜದ ಒಂದು ಒಂದು ದಡ ಒಂದು ಕಂಬವಾಗಿ ನಿಂತು ನಿಮ್ಮ ಎಲ್ಲ ಚಟುವಟಿಕೆಗಳು ನಮ್ಮ ಸಿಗುವಂತೆ ಆಗಲಿ ಅಂತ ಹೇಳಿ ಸೀತಾರಾಮಚಂದ್ರಲ್ಲಿ, ಗುರುಗಳ ಮಹಾರಾಜರಲ್ಲಿ, ಅನ್ಯ ಸರ್ವ ಪಾಲ್ಗೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಶ್ರೀರಾಮ್.
ವಂದನೆಗಳು. ಮತ್ತೋರ್ವರಾದ
ಉತ್ಸಾಹದಿಂದ ಇರುವಾಗ ನಾವು ಕೂಡ ನಿಮಗೆ ಬೇಗ ಉತ್ಸಾಹಕ್ಕೆ ಒಂದು ಆ ಮುಹೂರ್ತವನ್ನು ನಿಶ್ಚಯ ಮಾಡಿ ಹಾಗೆ ಮುಂದುವರಿಬೇಕು. ಆದ್ದರಿಂದ ಈ ಕೆಲಸ ಎಲ್ಲ ನಿರ್ವಿಘ್ನವಾಗಲಿ, ಎಲ್ಲರಿಗೂ ಒಳಿತಾಗಲಿ, ಶುಭವಾಗಲಿ.
ಇವತ್ತಿನ ದಿನ ಈ ವೇದಿಕೆಯಲ್ಲಿ ನಮ್ಮ ಇಲ್ಲಿ ಸೇರಿರುವ ಹಿರಿಯರೆಲ್ಲ ಏನು ಹೇಳಿದರು ಅದೇ ನನ್ನ ಅಭಿಪ್ರಾಯ ಮತ್ತು ಅವರ ಅಭಿಪ್ರಾಯಕ್ಕೆ ಮನ್ನಣೆ ಕೊಟ್ಟು ಶುಭವನ್ನು ಹಾರೈಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಶಾಲನ್ನು ಹೊದಿಸಿ, ಹಾರವನ್ನು ಅರ್ಪಿಸಿ, ಪೇಟವನ್ನು ತೊಡಿಸಿ, ಫಲವನ್ನು ಗೌರವಾರ್ಪಣೆ. ಇವರದ್ದು ಕೂಡ ಅಷ್ಟೇ. ರಾತ್ರಿ ಗೌರವಾರ್ಪಣೆ ಸಲ್ಲಿಸ್ತಾ ಇದ್ದಾರೆ. ಈ ನಾಲ್ಕು ಮಂದಿ ಹಿರಿಯರು ಶ್ರೀಯುತ ಜನಕರಾಯ ಭಟ್ ಅವರೊಂದಿಗೆ ಒಂದು ಒಳ್ಳೆಯ ಗೆಳೆಯರಾಗಿದ್ದವರು, ಫ್ರೆಂಡ್ಸ್ ಆಗಿದ್ದವರು.
ಸಮಾಜದ ಎಲ್ಲರೂ ಸೇರಿಕೊಂಡು ಇಲ್ಲಿ ಒಂದು ಕೆಸರುಗದ್ದೆ ಓಟ ಮಾಡ್ತಾ ಇದ್ದಾರೆ. ಆ ಪ್ರಯುಕ್ತ ಜನಕರಾಯರ ಭಟ್ರ ಮಕ್ಕಳು ಮತ್ತು ಉಳಿದವರು ಸೇರಿ ನಮಗೆ ನಾಲ್ಕು ಜನಕ್ಕೆ ಸನ್ಮಾನ ಮಾಡಿದರು. ಜನಕರಾಯ ಭಟ್ರು ಮತ್ತು ನಾವು ಆತ್ಮೀಯರಾಗಿದ್ದೇವೆ. ಈಗ ಅವರು ತೀರ್ಕೊಂಡಿದ್ದಾರೆ. ನಾವು ನಾಲ್ಕು ಜನ ಪ್ರಸಕ್ತ ಇದ್ದೇವೆ. ಮಕ್ಕಳು ಆ ಋಣವನ್ನು ಇವತ್ತು ತೀರಿಸಿದ್ದಾರೆ, ನಮಗೆ ಸನ್ಮಾನ ಮಾಡಿದ್ದಾರೆ. ಮನಸ್ಸಿಗೆ ಸಂತೋಷ ಆಯಿತು.
ಎಲ್ಲರಿಗೂ ನಮಸ್ಕಾರ. ಮೊತ್ತ ಮುನ್ನ ಹೇಳಬೇಕಾದ್ರೆ ನಮ್ಮ ತಾಯಿ ಅಂದರೆ ಇದು ನಮ್ಮ ಭೂಮಿ ತಾಯಿ. ಭೂಮಿ ತಾಯಿ ಮೇಲೆ ಪ್ರತಿಯೊಂದು ನಡಿ ಒಬ್ಬ ಮಗು, ಒಂದು ಮಗುವಿಗೆ ಫಸ್ಟ್ ಎಣ್ಣೆ ಹಚ್ಚಿ ಈ ಎಕ್ಸಸೈಸ್ ಮಾಡಿಸಿದ್ದೇ ತಾಯಿ. ತಾಯಿಯಿಂದಲೇ ಮುಖ್ಯ ಪ್ರತಿಯೊಂದು ಕೆಲಸ. ಅದರಿಂದಾಗಿ ನಾವು ಮೊದಲು ನಮ್ಮ ತಾಯಿಗೆ ಹಾಗೆ ನಮ್ಮ ಕೃಷಿಯಲ್ಲಿ ನಮ್ಮ ಭೂಮಿ ತಾಯಿಗೆ ಮೊದಲು ನಮಸ್ಕಾರ ಮಾಡಿಕೊಂಡು ಪ್ರತಿಯೊಂದು ನಮ್ಮ ಕೆಲಸ ಮಾಡೋದು ನಮ್ಮ ಧರ್ಮ. ಇಷ್ಟು ಹೇಳಬೇಕು.
ನಮ್ಮ ಆರಾಧ್ಯ ದೇವರಾದ ಪ್ರಭು ಸೀತಾರಾಮಚಂದ್ರನಿಗೆ ವಂದಿಸುತ್ತಾ ಹಾಗೂ ನಮ್ಮ ಗುರು ಹಿರಿಯರ, ನಮ್ಮ ಗುರುಗಳಾದ ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರು, ಬ್ರಹ್ಮಾನಂದ ಮಹಾರಾಜರಿಗೆ ವಂದಿಸುತ್ತಾ ಹಾಗೂ ಇಲ್ಲಿ ನಮ್ಮ ಬಳೆ ಪಕ್ಕ ಸ್ಟೇಜಿನಲ್ಲಿರುವಂಥ ಎಲ್ಲ ಹಿರಿಯರಿಗೂ ವಂದಿಸುತ್ತಾ ಹಾಗೂ ನಮ್ಮ ದೇವಸ್ಥಾನದ ವತಿಯಿಂದ ಬಂದಿರುವಂಥ ಎಲ್ಲ ನಮ್ಮ ಇವರಿಗೂ ವಂದಿಸುತ್ತಾ, ಈ ದಿನ ನಮ್ಮ ಬಹಳ ದಿನಗಳ ಕನಸಾದ ಶ್ರೀಮತ್ ಜನಕಮಾಮನ ಈ ಗದ್ದೆಯಲ್ಲಿ ನಾವು ಒಂದು ಕ್ರೀಡಾಕೂಟವನ್ನು ಏರ್ಪಡಿಸಿದ್ದಾರೆ ಹುಡುಗರೆಲ್ಲ ಸೇರಿ. ಸೊ ಈ ಕ್ರೀಡಾಕೂಟವು ಹೋದ ವರ್ಷವೂ ಚೆನ್ನಾಗಿ ನಡೆದಿತ್ತು, ಈ ವರ್ಷ ಇನ್ನೂ ಚೆನ್ನಾಗಿ ನಡೆದಿದೆ. ಹಾಗೆ ಮುಂದಿನ ವರ್ಷ ಕೂಡ ಇನ್ನೂ ಚೆನ್ನಾಗಿ ನಡೆದು ನೀವೆಲ್ಲ ಇದೇ ಉತ್ಸಾಹದಿಂದ ಮುಂದುವರಿಸಬೇಕು. ನಮ್ಮೆಲ್ಲರ ಸಹಕಾರ ನಿಮ್ಮೊಂದಿಗೆ ಸದಾ ಇದೆ. ನೀವೆಲ್ಲರೂ ಇದನ್ನು ನಡೆಸ್ಕೊಂಡು ಹೋಗೋ ನಿಟ್ಟಿನಲ್ಲಿ ಇನ್ನೂ ಸ್ವಲ್ಪ ಆಲೋಚನೆ ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡು ಹೋಗಬೇಕು. ಹಾಗೆ ಈ ಕಾರ್ಯಕ್ರಮವನ್ನು ಎಲ್ಲ ಹಿರಿಯರಿಗೂ ನಾವು ಇದೇ ಇಲ್ಲಿ ಕಾರ್ಯಕ್ರಮಕ್ಕೆ ವಂದಿಸುತ್ತಾ ಈ ಕ್ರೀಡಾ ಕಾರ್ಯಕ್ರಮ ಆದಷ್ಟು ಬೇಗ ಪ್ರಾರಂಭವಾಗಲಿ. ಈಗಲೇ ಪ್ರಾರಂಭ ಲೇಟ್ ಆಗಿದೆ, ಹಾಗಾಗಿ 9 ಗಂಟೆ ಆಯಿತು, 9:15ಕ್ಕೆ ಆಯ್ತು ಈಗ. ಸೊ ಬೇಗ ಪ್ರಾರಂಭ ಆಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ನಮ್ಮ ಕಾರ್ಯಕ್ರಮಕ್ಕೆ ಅಂತಹ ಎಲ್ಲ ಹಿರಿಯರಿಗೂ ಕೂಡ ಒಂದು ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಈ ವರ್ಷ ಅವರು ಇಲ್ಲ, ಈ ಸಮಯದಲ್ಲಿ ಇದ್ದಿದ್ರೆ ವಿಶೇಷವಾದ ರೀತಿಯಲ್ಲಿ ವೇದಿಕೆಯನ್ನು ಸಿದ್ಧಪಡಿಸಿಕೊಡ್ತೇನೆ ಅನ್ನತಕ್ಕಂಥ ಒಂದು ಮಾತನ್ನು ಕೂಡ ಅವರು ಹೇಳಿದರು. ಆದರೆ ವಿಧಿ ವಿಧಾತ ಅದು ಬೇರೆ ಲೆಕ್ಕಾಚಾರದಲ್ಲಿರ್ತದೆ. ಆ ನಿಟ್ಟಿನಲ್ಲಿ ಅವರ ದಿವ್ಯವಾದ ಆತ್ಮಕ್ಕೆ ಶಾಂತಿಯನ್ನ ನಾವು ಈ ಸಮಾರಂಭದಲ್ಲಿ ಕೋರುತ್ತಾ ಇದ್ದೇವೆ. ಎಲ್ಲರೂ ಕೂಡ ಒಂದು ನಿಮಿಷದ ಮೌನವನ್ನು ಎದ್ದು ನಿಂತುಕೊಂಡು ಅವರ ಸ್ಮರಣೆಯನ್ನು ಮಾಡೋಣ, ಆತ್ಮಕ್ಕೆ ಶಾಂತಿಯನ್ನು ಕೋರೋಣ.